ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮದುವೆ ನಂತರ ಮತ್ತಷ್ಟು ಹಾಟ್, ಕಲರ್ಫುಲ್ ಬಿಕಿನಿಯಲ್ಲಿ style show. Rakul Preet Singh Tollywood beauty Rakul Preet Singh modern ಲೇಡಿಯಾಗಿ ಬದಲಾಗಿದ್ದಾರೆ. ಟಾಪ್ಲೆಸ್ ಡ್ರೆಸ್ ನಲ್ಲಿ ನಟಿ ಮಸ್ತ್ ಆಗಿ ಕಾಣಿಸಿದ್ದಾರೆ. ನಟಿಯ ಸಖತ್ ಸ್ಟೈಲಿಶ್ ಬೀಚ್ ಫೋಟೋಗಳನ್ನ ನೋಡಿದ ನೆಟ್ಟಿಗರು ಶಾಕ್ ಆಗಿದ್ದಾರೆ. ಮದುವೆ ನಂತರ ಮತ್ತಷ್ಟು ಹಾಟ್ ಆಗಿದ್ದಾರೆ ಅಂತ ಕರೆದಿದ್ದಾರೆ. Tollywood beauty Rakul Preet Singh modern ಲೇಡಿಯಾಗಿ ಬದಲಾಗಿದ್ದಾರೆ. ಟಾಪ್ಲೆಸ್ ಡ್ರೆಸ್ ನಲ್ಲಿ ಫೋಟೋ ಶೇರ್ ಮಾಡಿ ಹುಡುಗರನ್ನ ಸೆಳೀತಿದ್ದಾರೆ. ಅವರ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.